ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ಲೇಖಕಿ ಇಂದಿರಾ ಜಾನಕಿ ಎಸ್ ಶರ್ಮ ಅವರು ಬರೆದಿರುವ ರಾಮಸಾಂಗತ್ಯ ಎಂಬ ಪುಸ್ತಕದಿಂದ ನಾನು ಮೊದಲನೆಯ ಅಧ್ಯಾಯ ಬಾಲಕಾಂಡ ಎಂಬ ಕಾವ್ಯವನ್ನು ನಾನೀಗ ಜಾನಪದ ಶೈಲಿಯಲ್ಲಿ ವಾಚಿಸುವೆ. ಹಾದಿ ಹೋಕರ ದೋಚಿ ಬದುಕಿದ ಬೇಡನ ಹಾದಿಯೇ ಬದಲಾಗಿ ಹೋಯ್ತು. ವೇದಜ್ಞ ಋಷಿವರ ತಿಳಿ ಹೇಳಿ ನೀಡಿದ್ದ ಬೋಧನೆ ತಾರಕವಾಯ್ತು, ಬೋಧನೆ ತಾರಕವಾಯ್ತು. ಹತ್ತುಗೆ ಕೊಂಡಿಯ ಕಳಚಿರಲವನಿಗೆ ಮತ್ತಂಟಿಕೊಂಡಿತು ನಂಟು, ಮತ್ತಂಟಿಕೊಂಡಿತು ನಂಟು. ಹುತ್ತಾವಾಯಿತು ಚಿತ್ತ ನಿತ್ಯ ಯೋಚನೆ ಮಾಡೆ ಮತ್ತೊಮ್ಮೆ ಪಡೆದಾನು ಹುಟ್ಟು, ಮತ್ತೊಮ್ಮೆ ಪಡೆದಾನು ಹುಟ್ಟು. ವಾರಿ ಜನಾಭನ ನಾಮವ ಜಪಿಸುತ್ತ ನಾರದ ಬಂದಿಹ ನಿಳೆಗೆ, ನಾರದ ಬಂದಿಹ ನಿಳೆಗೆ. ತೋರುತ ಬಗೆಗಣ್ಣಿನೊಳಗಡೆ ತುಂಬಲು ತಾರಾಣ ದಾರಿಯ ಮುನಿಗೆ, ತಾರಾಣ ದಾರಿಯ ಮುನಿಗೆ. ಸ್ವಾಧ್ಯಾಯಶೀಲ ನಾರದರಿಂಗೆ ವಾಲ್ಮೀಕಿ ಪಾದಾಭಿವಂದಿಸಿ ಕೇಳ್ದ, ವಾಲ್ಮೀಕಿ ಪಾದಾಭಿವಂದಿಸಿ ಕೇಳ್ದ. ಸದ್ಯದ ಲೋಕದಿ ಗುಣವಂತ ನಿರುವಾನೆ ವಂದ್ಯಾರೇ ನೀವು ಹೇಳಿರೆಂದ, ವಂದ್ಯಾರೇ ನೀವು ಹೇಳಿರೆಂದ. ವಾಲ್ಮೀಕಿಯಾಡಿದ ಮಾತಿಗೆ ನಾರದ ಚಿನ್ಮಯನ ಕತೆ ಪೇಳ್ದ, ಚಿನ್ಮಯನ ಕತೆ ಪೇಳ್ದ. ಬಲ್ಮೆಯ ಶ್ರೀರಾಮಚಂದ್ರನ ಚರಿತೆಯ ನಲ್ಮೆಯಿಂ ದೇವರ್ಷಿ ನುಡಿದ, ನಲ್ಮೆಯಿಂ ದೇವರ್ಷಿ ನುಡಿದ.
ಅಧಿರಾಜ ನಿರುವನ ಅಯೋಧ್ಯೆಯ ನಗರದಿ 16 ಗುಣಗಳಿಗೊಡೆಯ, 16 ಗುಣಗಳಿಗೊಡೆಯ. ಮದುವೆಯ ಪಣಕ್ಕಿಟ್ಟ ಶಿವಚಾಪ ಭಂಗಿಸಿ ಹಿಡಿದಾನು ಸೀತೆಯ ಕೈಯ, ಹಿಡಿದಾನು ಸೀತೆಯ ಕೈಯ. ಕಟ್ಟಿ ಸೇತುವೆಯನ್ನು ಕಡಲಿನ ನಡುವಲ್ಲಿ ಮೃತ್ಯುವಾದನು ರಾವಣಂಗೆ, ಮೃತ್ಯುವಾದನು ರಾವಣಂಗೆ. ಹುಟ್ಟಿನಿಂ ಶುರು ಮಾಡಿ ಪಟ್ಟವೇರೋ ತನಕ ಕೊಟ್ಟ ಚಿತ್ರಣವನ್ನು ಮುನಿಗೆ, ಕೊಟ್ಟ ಚಿತ್ರಣವನ್ನು ಮುನಿಗೆ. ಸಾನುರಾಗದ ಕ್ರೌಂಚ ಯುಗ್ಮವ ಕಾಣುತ್ತ ಬಾಣವನೆಸೆದಾನು ಬೇಡ, ಬಾಣವನೆಸೆದಾನು ಬೇಡ. ಕಾನನ ತುಂಬಿತ್ತು ಚೀರುತ್ತ ಹಾರಿದ ಹೆಣ್ಣು ಹಕ್ಕಿಯ ದುಃಖ ದುಗುಡ, ಹೆಣ್ಣು ಹಕ್ಕಿಯ ದುಃಖ ದುಗುಡ. ತಮವನ್ನು ಕಳಕೊಂಡ ವಾಲ್ಮೀಕಿ ನಡೆದಿದ್ದ ತಮಸೆಯ ತಂಪಾದ ದಡಕ್ಕೆ, ತಮಸೆಯ ತಂಪಾದ ದಡಕ್ಕೆ. ಯಮಳಾದ ಕ್ರೌಂಚವು ಬಾಣಕ್ಕೆ ಗುರಿಯಾಗಿ ಶಮನವು ಸಿಗದಾಯ್ತು ಮನಕೆ, ಶಮನವು ಸಿಗದಾಯ್ತು ಮನಕೆ. ಚಾಪಲ್ಯದಿಂಬೇಡ ಕೊಲ್ಲಲು ಕ್ರೌಂಚವ ಕೋಪವು ಹೆಚ್ಚಾಯ್ತು ಮುನಿಗೆ, ಕೋಪವು ಹೆಚ್ಚಾಯ್ತು ಮುನಿಗೆ. ಅವಗೆ ತೀರವು ಸಾಕ್ಷಿಯಾಗಿರಲಾಗ ಶಾಪವೇ ದಕ್ಕೀತು ಅವಗೆ, ಶಾಪವೇ ದಕ್ಕೀತು ಅವಗೆ. ತಾಪಸ ಸಿಡಿದೆದ್ದು ಬೇಡನ ಶಪಿಸಲು ಸಾಫಲ್ಯ ದಕ್ಕೀತು ಬಾಳ್ಗೆ, ಸಾಫಲ್ಯ ದಕ್ಕೀತು ಬಾಳ್ಗೆ. ಲೋಪವಿಲ್ಲದ ಛಂದೋ ಬಂಧವು ಕೂಡಿತ್ತು ಸೋಪಾನವಾಯ್ತೊಂದು ಕೃತಿಗೆ, ಸೋಪಾನವಾಯ್ತೊಂದು ಕೃತಿಗೆ. ಧನ್ಯವಾದಗಳು.